ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ಹುಮನಾಬಾದ್ ನಗರ ಪಟ್ಟಣದಲ್ಲಿ ವಿಶೇಷವಾಗಿ ಇವತ್ತು ಏನಪ್ಪಾ ಅಂದ್ರೆ ಗಣರಾಜ್ಯೋತ್ಸವ ಮತ್ತೆ ಅಲ್ಲದೇ ನಮ್ಮ ಹುಮನಾಬಾದ್ ಮಹಾಜನತೆ ಏನಪ್ಪಾ ಅಂದ್ರೆ ಇವತ್ತು ಒಡೆಯನಾಗಿರುವಂತಹ ಶ್ರೀ ವೀರಭದ್ರ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವವಾಗಿ ನಮ್ಮ ಜೊತೆ ಆ, ಮಾಜಿ ಶಾಸಕರಾಗಿರುವಂತಹ ರಾಜಶೇಖರ್ ಬಿ ಪಾಟೀಲ್ ಅವರು ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ಗಣರಾಜ್ಯೋತ್ಸವ ಹಾರ್ದಿಕ ಹಾರ್ದಿಕವಾದಂಥ ಈ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳುತ್ತಾ,
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
Shri Veerabhadreshwara ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ನೂರಾರು ವರ್ಷದಿಂದ ಭಾಳ ಸಂಭ್ರಮದಿಂದ ಈ ಜಾತ್ರೆ ಆಚರಣೆ ಆಗುತ್ತೆ. ಈ ವರ್ಷನೂ ಕೂಡ ಸಾಕಷ್ಟು ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈಗಾಗಲೇ ಈ ಜಾತ್ರಾ ವಿಶೇಷತೆ ಏನಂದರೆ, ಹದಿನಾಲ್ಕನೇ ತಾರೀಕಿಂದ ಈ ಜಾತ್ರಾ ಉತ್ಸವ ಪ್ರಾರಂಭ ಆಗುತ್ತೆ. ಹದಿನಾಲ್ಕರಿಂದ ನಾಳೆ ಇಪ್ಪತ್ತೇಳರವರೆಗೆ, ಇಪ್ಪತ್ತೇಳು ಹನ್ನೊಂದು ಹನ್ನೆರಡು ಗಂಟೆವರೆಗೆ ತೇರು ಹಿಡಿತಕ್ಕಂಥದ್ದು ಕಾರ್ಯಕ್ರಮ ಇದೆ. ಅಲ್ಲಿಗೆ ಮುಗಿದ ತಕ್ಷಣ ಅವಾಗ ಮುಕ್ತಾಯ ಆಗುತ್ತೆ ಈ ಜಾತ್ರಾ. ಇವತ್ತು ವಿಶೇಷವಾಗಿ ಸುಮಾರು ವರ್ಷಗಳಿಂದ ನಾನು ಈ ಭಾಗದಲ್ಲಿ ಸುಮಾರು ನಾಲ್ಕು ಬಾರಿ ಶಾಸಕನಾಗಿ, ಮಂತ್ರಿಯಾಗಿ, ಇಪ್ಪತ್ತು ವರ್ಷ ಶಾಸಕನಾಗಿ ಸೇವೆ ಸಲ್ಲಿಸಿದ್ದೀನಿ. ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಎಲ್ಲರೂ ಸೇರಿ, ನಾನಂತಲ್ಲ, ಎಲ್ಲ ಊರಿನ ಜನ, ಮಿತ್ರರು ಎಲ್ಲರೂ ಸೇರಿ ಆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಆಗ್ತಾ ಇತ್ತು. ಅದ್ರ ಜೊತೆಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಕೊಡೋದು. ಇವತ್ತು ಪೊಲೀಸ್ ಇಲಾಖೆ ಅವ್ರ ಇಲಾಖೆ ಅವ್ರ ಕೆಲಸ ನಿರ್ವಹಣೆ ಮಾಡಬೇಕು, ಹಾಸ್ಪಿಟಲ್ ಅವ್ರದ್ದು ಡಾಕ್ಟರ್ಸ್ ಏನಿದ್ದಾರೆ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಹಾಸ್ಪಿಟಲ್ಸ್ ಕೊಡಬೇಕು. ಇವತ್ತು ಪುರಸಭೆಯವರು ಕೂಡ ಸೂಚನೆ ಕೊಟ್ಟಿದ್ದೀವಿ. ಇವತ್ತೇನು ಬಂದಂಥ ಭಕ್ತಾದಿಗಳಿಗೆ ಶುದ್ಧ ಕುಡಿಯುವ ನೀರು, ಇವತ್ತೇನು ಸಾಫ್ ಸಫಾಯಿ ಇರಬೇಕು, ಲೈಟ್ಸ್ ಇರಬೇಕು, ಎಲ್ಲರೂ ಕೂಡ ಅಧಿಕಾರಿಗಳು ಸೂಚನೆ ಕೊಟ್ಟಿದೆ. ಅದೇ ರೀತಿ ಇವತ್ತ ನಡೀತಾ ಇದೆ. ಲಕ್ಷ ಲಕ್ಷ ಗಟ್ಟಲೆ ಇವತ್ತು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ನಮ್ಮ ರಾಜ್ಯದಲ್ಲಿ ಕೂಡ ಅನೇಕ ಜಿಲ್ಲೆಗಳಿಂದ ಭಕ್ತಾದಿಗಳು ಬಂದು ಈ ಒಂದು ವೀರಭದ್ರೇಶ್ವರ ದೇವಸ್ಥಾನ ದೇವರ ಒಂದು ದರ್ಶನ ಪಡೆದುಕೊಳ್ತಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ, ಬಂದಂತ ಭಕ್ತಾದಿಗಳಿಗೆ ನನ್ನ ಪರವಾಗಿ, ನಮ್ಮ ಪರಿವಾರದ ಪರವಾಗಿ ಆರ್ಥಿಕ ಆರ್ಥಿಕವಾದಂಥ ಶುಭಾಶಯಗಳನ್ನು ನಾನು ಹೇಳ್ತೀನಿ. ವಿಶೇಷವಾಗಿ ಇಪ್ಪತ್ತಾರನೇ ತಾರೀಕು ಅಂದ್ರೆ ಸಂವಿಧಾನ ದಿನ ಇರ್ತಕ್ಕಂಥ ಒಂದು ದಿನ. ಇವತ್ತು ನಾನು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಮಾಲಾರ್ಪಣೆ ಮಾಡಿದ್ದೀನಿ, ತಾವು ನೋಡಿದ್ರಿ. ಬಹಳ ಒಂದು ಪುಣ್ಯ ದಿನ ಇವತ್ತು. ಇವತ್ತು ನಾವೆಲ್ಲರೂ ಸೇರಿ ಬಾಬಾ ಸಾಹೇಬರು ಯಾವ ರೀತಿ ನಮಗೆಲ್ಲ ಹಾಕಿಕೊಟ್ಟಿದಾರ ಆ ನಡೆ ನುಡಿ, ಆ ಇದರಿಂದ ನಾವೆಲ್ಲ ಏನು ಇವತ್ತು ಅವರು ಬರೆದಂಥ ಸಂವಿಧಾನ, ಸಂವಿಧಾನ ಅಡಿಯಲ್ಲಿ ಅವರು ಕೂಡ ನಡಿಬೇಕಾಗಿದೆ. ಇವತ್ತು ಆ ದೃಷ್ಟಿಯಿಂದ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ನಾನು ಇವತ್ತ ನಮ್ಮೆಲ್ಲರ ಪರವಾಗಿ ಇವತ್ತಿರ್ತಕ್ಕಂಥ ದಿನ ಇವತ್ತ ಒಳ್ಳೇದು ಇದಾಗಲಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತೇನು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ತಾವು ನೋಡ್ತಾ ಇದ್ರಿ, ಲಕ್ಷಾನುಗಟ್ಟಲೆ ಜನ ಬರ್ತಾರ. ಅವ್ರು ಯಾವುದೇ ರೀತಿಯಿಂದ ನಾಳೆವರೆಗೂ ಕೂಡ ಏನು ತೊಂದರೆ ಹಾಕೊಡೋದು, ಎಲ್ಲರಿಗೂ ಕೂಡ ಎಲ್ಲರೂ ಸೇರಿ. ಈಗ ನಿನ್ನೆ ಕೂಡ ನಾನು ಸುಮಾರು ರಾತ್ರಿ ಎರಡು ಗಂಟೆ ಮೂರು ಗಂಟೆ ತನಕ ದೇವ್ರ ಜೊತೆ ನಾವು ಇದ್ದಿ. ಇವತ್ತು ಕೂಡ ಏಳು ಗಂಟೆಗೆ ಎಂಟು ಗಂಟೆಗೆ ದೇವಸ್ಥಾನ ಪ್ರಾರಂಭ ಆಗುತ್ತೆ. ದೇವರ ಮೆರವಣಿಗೆ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಯ್ತು ಅಂದ್ರೆ ಮರುದಿನ ಬೆಳಗ್ಗೆ ಹನ್ನೊಂದು ಗಂಟೆ ಆಗ್ತದೆ. ನಿನ್ನೆ ನಾವು ಏಳು ಗಂಟೆ ಏಳುವರೆಗೆ ಪ್ರಾರಂಭ ಮಾಡಿದೆವು ಉತ್ಸವ, ಇಲ್ಲಿ ಬರಕ ಬೆಳಗ್ಗೆ ಏಳು ಗಂಟೆ ಆಗಿದೆ. ಇದು ವೀರಭದ್ರೇಶ್ವರ ಕೃಪೆ ಇದೆ. ಯಾಕಂದ್ರೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಅಲ್ಲಿ ನಡು ರಸ್ತೆಯಲ್ಲಿ ಬಂದು ಶಾಲು ಹಾರು ತೆಂಗು ಹೊಡಿತಕ್ಕಂಥದ್ದು ಎಲ್ಲ ಬಂದಂಥ ಏನು ನಮ್ಮ ಭಕ್ತಾದಿಗಳು ಬರ್ತಾರ, ಅವ್ರಿಗೆ ಎಲ್ಲ ರೀತಿಯಿಂದ ನಾವು ಸೌಕರ್ಯ ಒದಗಿಸ್ಕೊಡ್ತೀರಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.